ನಮಸ್ಕಾರ ನಾನು ನಿಮ್ಮ ಅರುಣೋದಯ ಗುರುಜಿ ಬಾಲಾಂಜನ ಈ ಬಾಲಾಂಜನವನ್ನು ಕೆಲವು ಕಡೆ ಬಾಲಾಂಜಗಳನ್ನು ಕೊಡ್ತೇವೆ ಅಂತೇಳಿ ತಗೊಂಡು ಮೋಸ ಹೋಗಿರುವಂತಹ ವ್ಯಕ್ತಿಗಳಿಗೆ ಎಷ್ಟೋ ಹಣವನ್ನು ಕಳ್ಕೊಂಡಿರ್ತಾರೆ ಬಾಲಾಂಜನ ಅಂತೇಳಿ ತಗೊಂಡು ಅದರಿಂದ ಏನು ವಿಷಯ ತಿಳಿಯದೆ ಮೋಸ ಮಾಡಿರ್ತಾರೆ ಅದಕ್ಕೋಸ್ಕರ ನಾವು ನಮ್ಮಲ್ಲಿ ಕೊಡುವ ಬಾಲಾಂಗನವನ್ನು ನೀವು ಬಂದು ಪರೀಕ್ಷೆ ಮಾಡಿ ತೆಗೆದುಕೊಳ್ಳಬಹುದು ಈಗ ನಿನ್ನೆಗೆ ಮನೆಗೆ ಹುಟ್ಟಿರುವಂತಹ ವ್ಯಕ್ತಿಗಳು ಅವರು ಯೂಟ್ಯೂಬನ್ನು ನೋಡಿ ಬೇರೆ ಯಾವುದೋ ಚಾನಲನ್ನು ನೋಡಿ ನಮ್ಮ ಹತ್ರ ಬಾಲಾಂಗನ ದೊರೆಯುತ್ತೆ ಅಂತ ಹೇಳಿ ಮೋಸ ಮಾಡಿ ದುಡ್ಡನ್ನು ಇಸ್ಕೊಂಡು ಮೋಸ ಹೋಗಬೇಡಿ ನಮ್ಮಲ್ಲಿ ಬನ್ನಿ ನಮ್ಮ ಚಾನಲ್ನಿಂದ ನಮ್ಮ ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಚಾನಲ್ನಲ್ಲಿ ಬರುವ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ ಅಲ್ಲಿ ಸಂಪರ್ಕಿಸಿ ತಾವು ಅಂಜನವನ್ನು ಬಂದು ಖುದ್ದಾಗಿ ಬಂದು ನೀವೇ ಸ್ವತಃ ನೋಡಿ ಪರೀಕ್ಷೆ ಮಾಡಿ ತೆಗೆದುಕೊಂಡು ಹೋಗಬಹುದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ